ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಕೊನೆ ಹಂತದ ಮತಬೇಟೆ ಭರ್ಜರಿಯಾಗಿ ತಮ್ಮ ಅಭ್ಯರ್ಥಿಗಳ ಪರವಾಗಿ ಎಲ್ಲ ನಾಯಕರು ಅವರ ವಾರ್ಡ್ ಹಾಗೂ ಕ್ಷೇತ್ರಗಳಲ್ಲಿ ಮತಬೇಟೆಯನ್ನ ಮುಂದುವರಿಸಿದ್ದಾರೆ. ಅರಕೆರೆ ವಾರ್ಡ್ನ bjp ಮುಖಂಡರಾದ ಮುರಳೀಧರ್ ರವರು ಹಾಗೂ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ಭಾಗ್ಯಲಕ್ಷ್ಮಿ ಮುರಳೀರವರು ತಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ತೇಜಸ್ವಿ ಸೂರ್ಯರವರ ಪರವಾಗಿ ತಮ್ಮ ವಾರ್ಡ್ನಲ್ಲಿ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡಿದರು.
ಇಟ್ಕೊಂಡು ನಾವು ಫ್ರೆಂಡ್ಶಿಪ್ ತರ ಇರೋರು ಜನಗಳ ಜೊತೆಯಲ್ಲಿ, ನಾವು ಲೀಡರ್ಶಿಪ್ ತರ ಇರಲ್ಲ. ನಾನು ಕಾರ್ಪೊರೇಟರ್, ನಾವು ಇನ್ನೊಬ್ನು, ನಾವು ಇನ್ನೊಂದು ಲೀಡರ್ ಅನ್ನೋದು ನಮ್ಗೆ ಭೇದ ಭಾವ ಇಲ್ಲ.
ನಾನು ಇಲ್ಲೇ ಕೇಳಿದೆ, ಏನಪ್ಪ ಏನು ಸಮಾಚಾರ ಅಂತ.
ನಾವೆಲ್ಲ ಫ್ರೆಂಡ್ಶಿಪ್ ತರ ಇರೋದು.
ಏನೇ ಇಲ್ಲ, ಹೇಳಿದ್ದೀನಿ ಜನ.
ನಾವೆಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ ನಾನು ಒಬ್ಬ ಅನ್ಕೊಳ್ರಿ, ಆ ಥರ ಇದ್ದು ನಾವು ಕೆಲಸ ಮಾಡ ಹೋಗ ಹೋಗುವಂಥವ್ರು.
ಸರಿ ಬಿಡು ಅಂದ್ಬಿಟ್ಟು ಕಳ್ಸಿದ್ದೀನಿ ಅಂತ.
ಅವ್ರ ಪರವಾಗಿ ಮತ್ತು ನಮ್ಮ ಜನಾಂಗದ ಪರವಾಗಿ ನಾನು ಘಂಟಾಘೋಷವಾಗಿ ಪ್ರೀತಿಯಿಂದ ನಮ್ಮ ಜನಾಂಗದವ್ರಿಗೆ ನಾನು ಹೇಳ್ಬೇಕು ಅಂತ ಇಷ್ಟಪಡ್ತೀನಿ.
ಒಳ್ಳೆ
ಸರಿಯಣ್ಣ, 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 ಒಳ್ಳೆ ಮಾತು, ಒಳ್ಳೆ ಮಾತು, ಒಳ್ಳೆ ಮಾತು.
ಮುರಳೀಧರ್ ಹಾಗೂ ಶ್ರೀಮತಿ ಭಾಗ್ಯಲಕ್ಷ್ಮಿ ಮುರಳಿ ಮನೆ ಮನೆಗೆ ತೆರಳಿ ಮತಯಾಚನೆಯ ಜೊತೆಗೆ ಜನರಿಗೆ ಯಾವ ರೀತಿ ವೋಟ್ ಮಾಡಬೇಕೆಂದು ಇವಿಎಂ ಮಿಷನ್ಗಳ ಸ್ಯಾಂಪಲ್ ತೋರಿಸಿ ತಮ್ಮ ಅಭ್ಯರ್ಥಿಯ ಸೀರಿಯಲ್ ನಂಬರ್ ಅನ್ನ ಜನರಿಗೆ ಮನವರಿಕೆ ಮಾಡಿದ್ರು. ಮತದಾನದ ದಿನ ಯಾರೂ ರಜೆಗಳನ್ನ ಹಾಕಿ ಹೊರಹೋಗದೆ ಪ್ರತಿಯೊಬ್ಬರೂ ಬಂದು ಮತದಾನ ಮಾಡಿ ಎಂದು ಜನರಲ್ಲಿ ಮನವಿ ಮಾಡಿದ್ರು.
ಟಿವಿಯಲ್ಲಿ ಗೊತ್ತೇ ಗೊತ್ತೇ ಹಾ ಅಷ್ಟೇ.
ಇದೇ ಸಂದರ್ಭದಲ್ಲಿ ಅರಕೆರೆ ವಾರ್ಡ್ನ ಸಾರ್ವಜನಿಕರು ಬಿಬಿಎಂಪಿ ಸದಸ್ಯರ ಬಗ್ಗೆ, ಮುಖಂಡರಾದ ಮುರಳೀಧರ್ ರವರ ಬಗ್ಗೆ, ವಾರ್ಡ್ನ ಹಾಗೂ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿರುವ ತಮ್ಮ ನಾಯಕರ ಅಭಿವೃದ್ಧಿ ಕುರಿತು ಮಾತನಾಡಿದರು.
ಸರ್, ಭಾರಿ ಜೋರಾಗಿ ನಡೀತಾ ಇದೆ. ನಾವೆಲ್ಲ bjp ಪರವಾಗಿದ್ದೀವಿ. ನಾವು ಇನ್ನೊಂದು ಸಲ ಪ್ರಧಾನಮಂತ್ರಿ ಮಾಡಬೇಕಂತ ಮೋದಿಯವ್ರನ್ನೇ ಆಯ್ಕೆ ಮಾಡ್ಕೊಂಡಕ್ಕೆ ನಾವೆಲ್ಲ ನಮ್ಮೆಲ್ಲ ಸಹಚರರು, ನಮ್ಮ ವೇಣುಗೋಪಾಲನ ನಗರ ಜನಾಂಗದವರು ಎಲ್ಲ modi modi ಅಂತ ಒಂದೇ
ಇಲ್ಲೆಲ್ಲ ಬೇರೆ ಪಕ್ಷದವ್ರು ಯಾರು ಬರ್ತಾ ಇಲ್ವಾ? ಹೇಗಿದೆ ಇಲ್ಲಿ ಬೇರೆ?
ಸರ್ ಬರ್ತಾ ಇದ್ದಾರೆ. ಆದರೆ bjp ನಮ್ಮ ಮುರಳಿ ಅಣ್ಣವರು, ನಮ್ಮ ಭಾಗ್ಯಲಕ್ಷ್ಮಿ ಮೇಡಮ್ಮನವರು ಮತ್ತು ನಮ್ಮ ಸತೀಶ್ ರೆಡ್ಡಿಯಣ್ಣವರು ಇವರೆಲ್ಲ ನಿಂತು ಇವತ್ತು ರೋಡ್ಗಳು, ನೀರು ಎಲ್ಲನೂ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದಾರೆ. ಇನ್ನು ಕೆಲವು ಸಣ್ಣ ಪುಟ್ಟ ಕೆಲಸಗಳಿದ್ದಾರೆ, ಮಾಡಿಕೊಡ್ತಾರೆ.
ನೀರಿನ ಅನುಕೂಲ ತುಂಬಾ ಮಾಡಿ ಹೆಲ್ಪ್ ಮಾಡಿದ್ದಾರೆ. ಮೇಡಮ್ ಅವರೇ ಆಗಲಿ, ಸರೇ ಆಗಲಿ, ತುಂಬ ಜನ ಯಾವುದೇ ಒಂದು ಒಂದು ವಿಷಯ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಆ್ಯಕ್ಷನ್ ತೊಗೊತಾರೆ, ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದೊಂದು ಗ್ರೇಟ್ ಅಂತ ಹೇಳ್ಬೋದು. ಮತ್ತು ಅವ್ರ ಕಡೆಯಿಂದ ಸಂಘ ಓಪನ್ ಮಾಡಿ ತುಂಬಾ ಬೆನಿಫಿಟ್ ಇದೆ ಲೇಡೀಸ್ಗೆ ಎಸ್ಪೆಷಲಿ. ಮತ್ತು ಬ್ಯೂಟಿಷಿಯನ್ ಕೋರ್ಸು, ಟೈಲರಿಂಗು ಇದೆಲ್ಲ ಇದು ಮಾಡಿದ್ದಾರೆ ಅವರೇ. ಮೇಡಮ್ಮೇ ಓನ್ ಇದು ಮಾಡಿ ಮತ್ತು ಟೈಲರಿಂಗ್ ಮಿಷಿನ್ ಕೂಡ ಕೊಟ್ಟಿದ್ದಾರೆ ಆಲ್ರೆಡಿ.
ಮತ್ತು ಕಂಪ್ಯೂಟರ್ ಕ್ಲಾಸ್ ಕೂಡ ಇದು ಮಾಡಿದ್ದಾರೆ. ಓದಿ ಅಂದರೆ ಮಹಿಳೆಯರು ಇವಾಗ ಎಲ್ಲರೂ ಆಲ್ಮೋಸ್ಟ್ ಮನೇಲೇ ಇರ್ತಾರೆ. ಮೇಡಮಿಂದ ತುಂಬ ಯೂಸ್ಫುಲ್ ಆಗಿದೆ. ಮಹಿಳೆಯರೆಲ್ಲ ಹೋಗಿ ಹೊರಗಡೆ ಹೋಗಿ ಕಲಿತು ಏನಾದರೂ ಅವ್ರ ಕಡೆಯಿಂದ ಮಾಡೋದೇ ಒಂದು ಗ್ರೇಟ್. ಅವ್ರ ಕಡೆಯಿಂದ ಒಂದು ಸಕ್ಸಸ್ ಆಗಿದೆ ಲೇಡೀಸ್ಗೆಲ್ಲ.
ಮುರಳೀಧರ್ ಅವರು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುವ ಜೊತೆಗೆ ತಮ್ಮ ವಾರ್ಡ್ನ ಎಲ್ಲ ಮುಖಂಡರ ಸಭೆಯನ್ನ ಕರೆದು ಚರ್ಚಿಸಿ ಮತದಾರರನ್ನ ಚುನಾವಣೆಯ ದಿನ ಪ್ರತಿಯೊಬ್ಬರು ವೋಟ್ ಮಾಡುವಂತೆ ಮತ್ತೆ ಮನೆ ಮನೆಗೆ ಎರಡು ಮೂರು ಬಾರಿ ತೆರಳಿ ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರು ಮನವಿ ಮಾಡಿ ಹಾಗೂ ಚುನಾವಣೆಯ ದಿನ ಬೂತ್ನಲ್ಲಿ ಜಾಗರೂಕರಾಗಿ ಮತ ಚಲಾವಣೆ ಮಾಡಿಸಿ ಎಂದು ತಮ್ಮ ಮುಖಂಡರು ಹಾಗೂ ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು.
ಚುನಾವಣೆಯಿಂದನೂ ಹೇಳ್ತೀನಿ, ನಮ್ಮ ಬೆಂಗಳೂರು ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟಂಥ ಈ ward ward number one ninety three ಕಳೆದ ಬಾರಿ ಒಂಬತ್ತು ಸಾವಿರಗಳಿಗಿಂತ ಹೆಚ್ಚು ಮತಗಳಿಂದ ನಾವು ಅನಂತಕುಮಾರ್ ಸರ್ ಅವರಿಗೆ ಕೊಟ್ಟಿದ್ವಿ. ಎಮ್ ಎಲ್ ಎ ಅವ್ರಿಗೂ ಏಳು ಸಾವಿರ ಚಿಲ್ಲರೆ ಮತಗಳನ್ನು ಕೊಟ್ಟಿದ್ವಿ. ನಮಗೂ ಬಿ ಬಿ ಎಂ ಪಿಲಿ ನಮ್ಮ ಲೋಕಲ್ ಜನ ನಮಗೆ ಏಳು ಸಾವಿರ ಮತಗಳಿಂದ ಅಂತರದಿಂದ ನಮ್ಗೆ ಆಶೀರ್ವಾದ ಮಾಡಿದರು. ಈ ಭಾಗದಲ್ಲಿ ಮೂರು ವರ್ಷಗಳಿಂದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿರೋದ್ರಿಂದ ಈ ಸ ಈ ಬಾರಿ ನಮ್ಮ ವಾರ್ಡಿನಲ್ಲಿ ಹತ್ತು ಸಾವಿರ ಮತಗಳಿಗಿಂತ ಹೆಚ್ಚು ಲೀಡ್ ಕೊಡ್ತೀವಿ ಅಂತ ನಮಗೆ ಗ್ಯಾರಂಟಿ ಇದೆ. ಹಂಡ್ರೆಡ್ ಪರ್ಸೆಂಟ್ ಹತ್ತು ಸಾವಿರ ಮತಗಳಿಗಿಂತ ಹೆಚ್ಚಿನ ಲೀಡನ್ನು ಕೊಡ್ತೀವಿ.
ಕ್ಯಾಮರಾಮನ್ ರಾಮು ಜೊತೆ ಚನ್ನಕೇಶವ್, TV twelve Kannada, Bengaluru.